Hi, hello, welcome back to Anchor Sumana YouTube channel. So ಇವತ್ತಿನ ಟಾಪಿಕ್ ಬಂದು ಪ್ರೆಗ್ನೆಂಟ್ ಲೇಡೀಸ್ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನಿಮ್ಮ ಹಸ್ಬೆಂಡ್ ಮತ್ತು ನಿಮ್ಮ ಮನೆಯವ್ರಿಗೆ ಈ ವಿಡಿಯೋ ತೋರಿಸೋದನ್ನ ಮಿಸ್ ಮಾಡಬೇಡಿ, ಆಯಿತಾ? I hope ಈ ವಿಡಿಯೋ ಇಷ್ಟ ಆಗುತ್ತೆ, ಇನ್ಫಾರ್ಮೇಟಿವ್ ಆಗಿ ಇದೆ ಆ್ಯಂಡ್ ಎಲ್ರಿಗೂ ಕೂಡ ಶೇರ್ ಮಾಡ್ತೀರಾ, ನೀವು ಕೂಡ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದ ತಕ್ಷಣವೇ ಮನೆಯಲ್ಲಿ ಒಂದು ಖುಷಿ ವಾತಾವರಣ ಇರುತ್ತೆ. ಕೆಲವು ಮನೆಗಳಲ್ಲಿ ಖುಷಿ ವಾತಾವರಣ ಇದ್ದರೆ, ಕೆಲವು ಮನೆಗಳಲ್ಲಿ ಖುಷಿಯ ಜೊತೆಗೆ ಏನು ಅವ್ರನ್ನ ಹೇಗೆ ನಡೆಸ್ಕೋಬೇಕು, ಹೇಗೆ ನೋಡ್ಕೋಬೇಕು ಅಂತ ಅನ್ನೋ ಐಡಿಯಾ ಕೂಡ ಇರೋದಿಲ್ಲ. ಕೆಲವರು ಅದನ್ನು ಮೊದಲೇ ತಿಳ್ಕೊಂಡು ಅವ್ರಿಗೆ ಯಾವ ಕಂಫರ್ಟ್ ಝೋನ್ ಬೇಕೋ ಅದನ್ನು ಕೊಟ್ಟು ಅವ್ರನ್ನ ಆರೈಕೆ ಮಾಡ್ತಾ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಮುಂದೆ ಮಗುನೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ ಆ್ಯಂಡ್ ಮುಂದೆ ಅದು ಭವಿಷ್ಯದಲ್ಲೂ ಕೂಡ ತುಂಬ ಚೆನ್ನಾಗಿ ಲೈಫ್ ಲೀಡ್ ಮಾಡುತ್ತೆ. ಅದೇ ರೀತಿ ಇನ್ನೊಂದು ಪಾರ್ಟ್ ಅಂತ ನೋಡಿದ್ರೆ ಹಸ್ಬೆಂಡ್ಗೆ ಹೆಂಡತಿ ಜೊತೆ ಹೇಗೆ ನಡ್ಕೋಬೇಕು ಪ್ರೆಗ್ನೆನ್ಸಿ ಟೈಮಲ್ಲಿ ಅನ್ನೋದು ಸಹ ಗೊತ್ತಿರೋದಿಲ್ಲ, ಹೇಗೆ ಕೇರ್ ಮಾಡ್ಬೇಕಂತ ಅನ್ನೋದು ಗೊತ್ತಿರೋದಿಲ್ಲ. ಮನೇಲಿ ಇರುವಂಥ ಅತ್ತೆ ಮಾವ ಅಥವಾ ರಿಲೇಟಿವ್ಸು ಎಲ್ಲರಿಗೂ ಅಷ್ಟೇ ಹೇಗೆ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಸಮಯದಲ್ಲಿ ಒಂದು ಕಂಫರ್ಟ್ ವಾತಾವರಣನ ಕೊಡಬೇಕು ಅಂತ ಅನ್ನೋ ಒಂದು ಯೋಚನೆ ಕೂಡ ಅವರಲ್ಲಿ ಇರೋದಿಲ್ಲ. ಎಲ್ರಿಗೂ ಮಕ್ಕಳಾಗುತ್ತೆ, ಹಾಗೆ ನಿನಗೂ ಮಕ್ಕಳಾಗಿದೆ, ಎಲ್ಲರೂ ಕೆಲಸ ಮಾಡ್ತಾರೆ. ನಾವೆಲ್ಲ ನಮ್ಮ ಕಾಲದಲ್ಲೆಲ್ಲ 5-5 6-6 ಮಕ್ಳು ಎತ್ತಿದ್ವಿ, ಹಿಂಗೆಲ್ಲ ನಾವು ಮಾಡ್ತಾ ಇರ್ಲಿಲ್ಲ, ಹಿಂಗೆಲ್ಲ ರೆಸ್ಟಲ್ಲಿ ಇರಲಿಲ್ಲ, ಹಿಂಗೆಲ್ಲ ನಮ್ಮನ್ನು ನೋಡ್ಕೊತಾ ಇರಲಿಲ್ಲ ಅಂತ ಹೇಳ್ತಾರೆ. ಬಟ್ ಆದರೆ ಜನ್ರೇಷನ್ನಿಂದ ಜನ್ರೇಷನ್ಗೆ, ಕಾಲದಿಂದ ಕಾಲಕ್ಕೆ ಬದಲಾವಣೆ ಆಗ್ತಾ ಇರುತ್ತೆ. ಇವತ್ತಿನ ಕಾಲದಲ್ಲಿ ಒಂದೊಂದು ಮಗು ಪಡಿಬೇಕು ಅಂತಂದ್ರೂ ತುಂಬ ಕಷ್ಟ ಅಂತ ಇದೆ. ಅದರಲ್ಲೂ ಒಳ್ಳೆ ಮಗುನ ನಮ್ಮ ಸಮಾಜಕ್ಕೆ ಮುಂದೆ ಅದೊಂದು ಒಳ್ಳೆ ಮಾದರಿ ಮಗು ಆಗಬೇಕು, ಒಳ್ಳೆ ವಿಷಯಗಳನ್ನ ತಿಳ್ಕೊಬೇಕು ಅನ್ನೋವಂಥ ಮಗು ಪಡಿಬೇಕಂತ ಅಂದ್ರೆ ಅದು ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ ಅಲ್ವಾ, ಇಲ್ಲಿಂದಲೇ ಬರುತ್ತೆ. ತಾಯಿಯ ಬಿಹೇವಿಯರ್ಸ್ ಇರ್ಬೋದು, ಅಥವಾ ಎದುರುಗಡೆ ತಂದೆ ತಾಯಿಯ ಜೊತೆ ನಡ್ಕೊಳ್ಳೋಂತಹ ರೀತಿಗಳಿರ್ಬೋದು, ಮನೆಯವರು ಆ ಪ್ರೆಗ್ನೆಂಟ್ ಲೇಡಿ ಹತ್ರ ಮಾತಾಡೋದು, ನಡ್ಕೊಳ್ಳೋವಂಥ ರೀತಿ ಇರ್ಬೋದು, ಇದೆಲ್ಲವೂ ಕೂಡ ಒಂದು ಮಗುವಿನ ಮೇಲೆ ಬಹಳ ಪರಿಣಾಮವನ್ನ ಬೀರುತ್ತೆ. ಸೊ ಏನ್ ಮಾಡಬೇಕು? Very simple. ಜೀವನದಲ್ಲಿ ಒಂದ್ಸತಿ ಅಥವಾ ಎರಡು ಸತಿ ಆ ಒಂದು ಏನು ಪ್ರೆಗ್ನೆಂಟ್ ಗರ್ಭಧಾರಣೆ ಏನು ಈ ಒಂದು ಸಂದರ್ಭ ಏನಿರುತ್ತೆ ಒಂದ್ಸತಿ ಅಥವಾ ಎರಡು ಸತಿ ಬರ್ಬೋದು ಈ ಲೈಫ್ ಟೈಮಲ್ಲಿ. ಸೊ ಇದನ್ನ ಪ್ರತಿಯೊಬ್ಬರು ಗೌರವಿಸ್ಬೇಕು. ಹಸ್ಬೆಂಡಿಂದ ಹಿಡಿದು ಮನೆಯವರಿಂದ ಹಿಡಿದು ಎಲ್ಲರೂ ಕೂಡ ಗೌರವ ಕೊಡಬೇಕು. ಇಷ್ಟು ದಿನ ಒಬ್ಬಾಕೆ ಇದ್ದವರು ಅವ್ರ ಹೊಟ್ಟೆಲಿ ಒಂದು ಮಗು ಬೆಳೀತಾ ಇದೆ, ಇನ್ನೊಂದು ಜೀವ ಇದೆ ಅಂತ ಅಂದಾಗ ಅದಕ್ಕೆ ನಾವು ಎಷ್ಟು ಬೆಲೆ ಗೌರವನ ನಾವು ಅಲ್ಲಿಂದಲೇ ಕೊಡ್ತಾ ಹೋಗ್ಬೇಕು ಅಂತ ಅಂದ್ರೆ ಅವರ ಆಗು ಹೋಗುಗಳು, ಅವರ ಕಷ್ಟಗಳು, ಅವರ ಇಷ್ಟಗಳು, ಅವ್ರಿಗೊಂದು ಕಂಫರ್ಟ್ ಝೋನ್ ಕೊಡೋದಿರ್ಬೋದು. ಏನು ಅಂತ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಮೂಡ್ಸ್ ಯಾವಾಗ್ಲೂ ಸ್ವಿಂಗ್ ಆಗ್ತಾ ಇರುತ್ತೆ. ಒಂದ್ಸತಿ ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ, ಒಂದ್ಸತಿ ತುಂಬ ನೆಗೆಟಿವ್ ಯೋಚನೆಗಳು ಬರುತ್ತೆ, ಅಥವಾ ಭಯ ಬರ್ಬೋದು. ಸೊ ಈ ಎಲ್ಲ ಸಂದರ್ಭದಲ್ಲೂ ಕೂಡ ಮುಖ್ಯವಾಗಿ ತುಂಬ ಧೈರ್ಯ ಕೊಟ್ಕೊಂಡು, ತುಂಬ ಪ್ರೀತಿನ ಕೊಟ್ಕೊಂಡು, ಜೊತೆಯಲ್ಲಿ ನಾನಿದ್ದೀನಿ ಅಂತ ಕೈ ಹಿಡ್ಕೊಂಡು ಧೈರ್ಯ ಹೇಳಬೇಕಾಗಿರೋದು ಹಸ್ಬೆಂಡ್. ಹೌದು, ಗಂಡ ಹೆಂಡತಿ ಇವರ ಅಂಡರ್ಸ್ಟ್ಯಾಂಡಿಂಗ್ ಮುಂದೆ ಒಂದು ಒಳ್ಳೆಯ ಅದ್ಭುತವಾದಂತಹ ಮಗು ಬರೋದಕ್ಕೆ ಒಂದು ಮೆಟ್ಟಿಲನ್ನ ಹಾಕೊಡುತ್ತೆ. ಈಗ ನಾನು ಹೇಳಿದ್ದೆ ಏನು, ಈಗೆಲ್ಲ ಒಂದಷ್ಟು ನಾಲೆಜ್ ಬರ್ತಾ ಇದೆ ಜನಕ್ಕೆ. ಒಂದು ಒಳ್ಳೆ ಮಗುನ, ಉತ್ತಮವಾದಂಥ ಮಗುನ, ಶ್ರೇಷ್ಠ ಮಗುನ ಪಡಿಬೇಕು ಅಂತ ಅಂದರೆ ಮಗುವಿಗೆ ಹೊಟ್ಟೆಲಿ ಇದ್ದಾಗಿನಿಂದಲೇ ಒಂದು ಗರ್ಭ ಸಂಸ್ಕಾರ ಅಂದರೆ ನಮ್ಮ ಎದುರುಗಡೆ ನಾವು ಹಸ್ಬೆಂಡ್ ಇರ್ಬೋದು, ಮನೆಯವ್ರು ಇರ್ಬೋದು, ಒಂದು ಪ್ರೆಗ್ನೆಂಟ್ ಲೇಡಿ ಹತ್ರ ಯಾವ ರೀತಿ ಇಂಟ್ರಾಕ್ಟ್ ಮಾಡ್ತಾರೆ, ಹೇಗೆ ನೋಡ್ಕೊಳ್ತಾರೆ, ಅವರಿಗೆ ಯಾವ ರೀತಿ ಮೆಂಟಲಿ ಒಂದು ಕಾಮ್ ಅನ್ನೋ ರೀತಿನಲ್ಲಿ ವಾತಾವರಣನ ಸೃಷ್ಟಿ ಮಾಡಿರ್ತಾರೆ, ಅಷ್ಟು ಚೆನ್ನಾಗಿ ಮಗು ಬೆಳವಣಿಗೆ ಆಗುತ್ತೆ, ಹೆಲ್ತಿಯಾಗಿ ಇರುತ್ತೆ. ಮುಂದೆ ಅದು ಕೂಡ ಬಂದು ಉತ್ತಮವಾದಂತಹ ಪ್ರಜೆಯಾಗಿ ಬದುಕೋದಕ್ಕೆ, ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಇವಾಗ ಹಸ್ಬೆಂಡ್ ಹೆಂಡತಿ ಕಡೆ ಅಷ್ಟು ಕೇರ್ ಮಾಡಲ್ಲ. ಏ ನೀನು ಪ್ರೆಗ್ನೆಂಟ್, ಹಾಂ ಪ್ರೆಗ್ನೆಂಟ್ ಅಷ್ಟೇ, ನಿನ್ಗೇನು ಅದರಲ್ಲಿ ಸ್ಪೆಷಲ್ ಅನ್ನೋ ಅದೇನಿಲ್ಲ ಅನ್ನೋ ರೀತಿನಲ್ಲಿ ನಡ್ಕೊತಾ ಇರ್ತಾರೆ ಅಲ್ವಾ. ಅವ್ರ ಮನೆಯಲ್ಲಿ ಹುಟ್ಟುವಂಥ ಮುಂದೆ ಮಗುನೂ ಕೂಡ ಅದಕ್ಕೆ ಹೆಂಡತಿ ಅಥವಾ ಮನೆ ಅಥವಾ ಅಕ್ಕ ತಂಗಿಯರು ಸಂಬಂಧಗಳು ಅಂತ ಅನ್ನೋದ್ರ ಬಗ್ಗೆ ಅಷ್ಟು ವ್ಯಾಲ್ಯೂಸ್ ಗೊತ್ತಾಗ್ತಾ ಹೋಗಲ್ಲ. ಅದೇ ಮಗು ಹೊಟ್ಟೆಲಿ ಇದ್ದ ಸಂದರ್ಭದಲ್ಲಿ ಗಂಡ ಆದವರು ಹೆಂಡತಿನ ಹೇಗೆ ಟ್ರೀಟ್ ಮಾಡಬೇಕು, ಪ್ರೀತಿ ವಿಶ್ವಾಸ ಗೌರವದಿಂದ ಹೇಗೆ ಕೇರ್ ಮಾಡಬೇಕು, ಅವ್ರ ಜೊತೆ ಹೇಗೆ ಮಾತಾಡಬೇಕು, ಇದೆಲ್ಲವನ್ನು ಸರಿಯಾದ ರೀತಿನಲ್ಲಿ ಮಾಡ್ತಾ ಹೋದಾಗ ಆ ಮಗುನೂ ಕೂಡ ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯ ಬುದ್ಧಿಗಳನ್ನ ಕಲಿತು ಮುಂದೆ ಅದು ಅದರ ಜವಾಬ್ದಾರಿನ ಒಳ್ಳೆ ರೀತಿನಲ್ಲಿ ನಿರ್ವಹಿಸುತ್ತೆ. ಹಾಗೆ ತಾಯಿಯಾದವರು ಅಷ್ಟೇ ಆ ಒಂದು ಪ್ರೆಗ್ನೆನ್ಸಿ ಸಂದರ್ಭದಲ್ಲಿ ಒಳ್ಳೊಳ್ಳೆ ವಿಚಾರಗಳ ಕಡೆ ನೋಡ್ಕೊಳ್ಳೋದು, ತಿಳ್ಕೊಳ್ಳೋದು, ಒಳ್ಳೊಳ್ಳೆ ವಿಚಾರಗಳನ್ನ ಕೇಳೋದು, ಒಳ್ಳೆ ಒಳ್ಳೆ ಸುದ್ದಿಗಳನ್ನ ತಿಳ್ಕೊಳ್ಳೋದು, ಮನೆಯವರು ಯಾರಿರ್ತಾರೆ ಅವರು ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಡೋದು, ಈ ಥರ ಎಲ್ಲ ಮಾಡಿದಾಗ ಮಗು ತುಂಬ ಚೆನ್ನಾಗಿ ಆರೋಗ್ಯವಂತವಾಗಿ ಬೆಳೆಯೋದಕ್ಕೆ, ಬರೋದಕ್ಕೆ, ಅದ್ರ ಮುಂದೆ ಭವಿಷ್ಯ ಚೆನ್ನಾಗಿ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವತ್ತು ನಾನು ಏನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಆ್ಯಂಡ್ ನಾನು ಅಂದ್ಕೊಳ್ಳೋದು ಯಾವಾಗ್ಲೂ ಅಷ್ಟೇ, ನೀವು ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕಂತ ಅಂದರೆ, ಹೆಂಡತಿ ಒಂದು ಹಾಸ್ಪಿಟಲ್ಗೆ ಒಂದು ಚೆಕಪ್ಗೆ ಹೋಗ್ಬೇಕಂತ ಅಂದಾಗ ಯಾವಾಗಲೂ ಬಯಸೋದು ಮನಸ್ಸು ಕೇರ್, ಅಂದರೆ ಚೆನ್ನಾಗಿ ನೋಡ್ಕೋಬೇಕು, ಕೇರ್ ಮಾಡಬೇಕು. ಆ ಒಂದು ಸಮಯ ಹೇಗಿರುತ್ತೆ ಅಂತಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಚಿಕ್ಕ ಮಗುನ ಜೊತೆಲಿ ಇಟ್ಕೊಂಡು ನಾವು ಎಷ್ಟು ಜವಾಬ್ದಾರಿಯಿಂದ ನೋಡ್ಕೊಳ್ತೀವಿ ಅದೇ ರೀತಿ ನೋಡ್ಕೋಬೇಕು ಅನ್ನೋ ಮನಸ್ಸು ಪ್ರೆಗ್ನೆಂಟ್ ಇರ್ತಾರಲ್ಲ ಅವರಲ್ಲಿ ಇರುತ್ತೆ. ಹಾಗೆ ಮನೆಯವ್ರು ಇರ್ಬೋದು, ಅವ್ರ ಕೆಲಸಗಳಲ್ಲಿ ಇರ್ಬೋದು, ಅಥವಾ ಅವ್ರ ಇಷ್ಟ ಕಷ್ಟಗಳನ್ನು ಕೇಳ್ಕೊಳ್ಳೋದ್ರಲ್ಲಿ ಇರ್ಬೋದು, ಅವ್ರನ್ನ ನೀಟಾಗಿ ನೋಡ್ಕೊಳ್ಳೋದ್ರಲ್ಲಿ ಇರ್ಬೋದು, ಅದು ಕೂಡ ತುಂಬ ಅಂತಂದರೆ ತುಂಬಾ ಮ್ಯಾಟ್ರ್ ಆಗುತ್ತೆ. ಯಾವಾಗ್ಲೂ ಅಷ್ಟೇ ಈಗ ಜನ್ರೇಷನ್ನಿಂದ ಜನ್ರೇಷನ್ಗೆ ತುಂಬಾ ಗ್ಯಾಪ್ ಆಗ್ತಾ ಇರುತ್ತೆ. ಹಾಗೆ ಈಗ 10 ವರ್ಷದಿಂದ, 25 ವರ್ಷ ಬೇಡ, 10 ವರ್ಷದಿಂದ ಇದ್ದಂಥ ಫುಡ್ಡು ನಾವು ತಿಂತಾ ಇದ್ದಿದ್ದು, ನಮ್ಮ ಲೈಫ್ ಸ್ಟೈಲು ನಾವು ಕಲಿತಾ ಇದ್ದಿದ್ದು, ಈಗ 10-12 ವರ್ಷದಿಂದ ಈ ಕಡೆಗೆ ನೋಡೋದಕ್ಕೆ ಹೋದರೆ ತುಂಬಾನೇ ಬದಲಾವಣೆ ಇದೆ. ಸೊ ಹಾಗಾಗಿ ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಆಗ ನಮ್ಮ ಕಾಲಕ್ಕೂ ಈಗಿನ ಕಾಲಕ್ಕೂ ಎಷ್ಟು ವ್ಯತ್ಯಾಸ ಇದೆ. ನನ್ನ ಸೊಸೆನ ನಾನು ಹೇಗೆ ನೋಡ್ಕೋಬೇಕು, ಈಗಿನ ಕಾಲದಲ್ಲಿ ಮಕ್ಕಳು ಅವ್ರು ಎಷ್ಟು ಸೂಕ್ಷ್ಮವಾಗಿ ಇರ್ತಾರೆ, ಅವ್ರಿಗೊಂದು ಒಳ್ಳೆ ವಾತಾವರಣನ ನಾವು ಕಲಿಸ್ಕೊಡ್ಬೇಕು, ಅವ್ರಿಗೊಂದು ಒಳ್ಳೆ ವಾತಾವರಣನ ನಾವು ಒದಗಿಸ್ಬೇಕು ಅಂತ ಅನ್ನೋದು, ಅದು ಅತ್ತೆಗಿರ್ಬೋದು, ಮಾವನ್ಗಿರ್ಬೋದು, ಅಥವಾ ಮೈದ್ನ ನಾದ್ನಿ ಯಾರೇ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸಲ್ಲಿ ಅದು ಫಸ್ಟು ತಲೆಗೆ ಬರಬೇಕು. ಮುಖ್ಯವಾಗಿ ಎಲ್ಲ ಸಂದರ್ಭದಲ್ಲೂ ಕೂಡ ಜೊತೆಯಲ್ಲಿ ಧೈರ್ಯವಾಗಿ ನಿಂತು ಧೈರ್ಯನ ಹೇಳ್ತಾ ಪ್ರತಿಯೊಂದೊಂದರಲ್ಲೂ ಪಾಸಿಟಿವನ್ನು ಆ ಒಂದು ಪ್ರೆಗ್ನೆನ್ಸಿ ಜರ್ನಿನಲ್ಲಿ ತುಂಬುವಂತಹ ಶಕ್ತಿ ಇರೋದು ಹಸ್ಬೆಂಡಿಂದ ಮಾತ್ರ, ಗಂಡನಿಂದ ಮಾತ್ರ. ಹೆಂಡತಿಗೆ ಪ್ರೆಗ್ನೆನ್ಸಿ ತುಂಬ ಚೆನ್ನಾಗಿ, ತುಂಬ ಸ್ಮೂತಾಗಿ, ತುಂಬ ಹೆಲ್ತಿಯಾಗಿ ಆಗೋದಕ್ಕೆ ಹೆಲ್ಪ್ ಆಗೋದು ಗಂಡನ ಬಿಹೇವಿಯರಿಂದ. ನೀವು ಹೊರಗಡೆ ಏನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು ಅದ್ರದನ್ನೆಲ್ಲ ಪ್ರೆಷರ್ ತಗೊಬಂದು ಇಲ್ಲಿ ಮನೇಲಿ ಇರುವಂಥ ಹೆಂಡತಿ ಮೇಲೆ ಕೂಗಾಡೋದು, ಹೆತ್ತಾಕೋದು, ಅವ್ರನ್ನ ಸರಿಯಾಗಿ ಕೇರ್ ಮಾಡ್ದಲೇ ಇರೋದು, ಒಂದು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡೋದು, ಇದೆಲ್ಲವೂ ಕೂಡ ತಾಯಿಯ ಆರೋಗ್ಯ ಹಾಗೂ ಹೊಟ್ಟೆಲಿ ಬೆಳೀತಾ ಇರೋ ಮಗುವಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಅಂದರೆ ಕೆಟ್ಟ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ನಿಮ್ದು ಎಷ್ಟೇ ಬ್ಯುಸಿ ಇದ್ರೂ ಫ್ಯಾಮಿಲಿ ಇಂಪಾರ್ಟೆಂಟ್ ಅಂತ ಅನ್ನೋದನ್ನ ಫಸ್ಟು ತಲೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಮನೇಲಿ ಇರುವಂಥ ಹೆಂಗಸರು, ನಿಮ್ಮ ಮನೆಯಲ್ಲಿ ಇರುವಂಥ ನಿಮ್ಮ ಹೆಂಡತಿ ಚೆನ್ನಾಗಿ ಇದ್ದಾಗ ಮನೆಯ ವಾತಾವರಣ ಚೆನ್ನಾಗಿ ಇರುತ್ತೆ. ಮನೇಲಿರುವಂಥ ಹೆಂಡತಿ ಹೆಂಗಸರು ಲಕ್ಷ್ಮಿ ಸಮ ಅಂತ ಹೇಳ್ತಾರೆ. ಯಾವಾಗ ಹೆಂಗಸರು ಮನೇಲಿ ಖುಷಿಯಾಗಿ ಇರ್ತಾರೆ, ಮನೆ ಅಷ್ಟು ಖುಷಿಯಾಗಿ, ಅಷ್ಟು ಸಮೃದ್ಧವಾಗಿ, ಅಷ್ಟು ಸುಂದರವಾಗಿ ಇರೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲೇ ಯಾರಾದರೂ ಪ್ರೆಗ್ನೆಂಟ್ ಇದ್ರೂ ಅಷ್ಟೇ, ಇವತ್ತಿನಿಂದಲೇ ಅವ್ರ ಕಡೆ ಕೇರ್ ಮಾಡಿ. ಅವ್ರು ಕೇಳೋದು ನಿಮ್ಮ ಹತ್ರ ಒಡವೆ, ವೈಡೂರ್ಯ, ಚಿನ್ನ, ಆಸ್ತಿ ಮತ್ತೊಂದು ಏನು ಕೇಳಲ್ಲ. ಕೇಳೋದು ಆಸೆ ಆದರೆ ತಿನ್ನೋದಕ್ಕೆ ಏನಾದರೂ ಕೇಳ್ಬೋದು, ಅಥವಾ ಹೊರಗಡೆ ಹೋಗಬೇಕು ಅಂತಂದರೆ ಜೊತೇಲಿ ಹೋಗಬೇಕು ಅಂತ ಹೇಳ್ಬೋದು, ಅಥವಾ ಕೈ ಹಿಡ್ಕೊಂಡು ಹುಷಾರು, ಜಾಗೃತವಾಗಿ ನಡಿ ಅಂತ ಈ ಪ್ರೀತಿಯ ಮಾತುಗಳೇನಿದೆ ಇದನ್ನಷ್ಟೇ ಕೇಳ್ತಾರೆ. ಎಲ್ರಿಂದಲೂ ಅಷ್ಟೇ ಪ್ರೀತಿ ಒಂದನ್ನೇ ಬಯಸ್ತಾ ಇರ್ತಾರೆ ಪ್ರೆಗ್ನೆನ್ಸಿ ಸಂದರ್ಭದಲ್ಲಿ. ಅವ್ರಿಗೆ ಆಸೆಗಳು ಅನ್ನೋದು ತುಂಬ ದೊಡ್ಡದಾಗಂತೂ ಇರೋದಿಲ್ಲ, ಇಷ್ಟೇ ಚೆನ್ನಾಗಿ ತಿನ್ನಬೇಕು, ಪ್ರೀತಿಯಿಂದ ನನ್ನ ಮನೆಯವ್ರು ನನ್ನ ನೋಡ್ಕೋಬೇಕು, ಕೇರ್ ಮಾಡಬೇಕು, ದೇವ್ರ ಹತ್ರ ನಮ್ಮ ಬಗ್ಗೆ ಒಳ್ಳೇದನ್ನ ಕೇಳ್ಕೋಬೇಕು, ನನಗೆಲ್ಲೂ ಕೂಡ ಬೇಜಾರಾಗದಿರೋ ರೀತಿ ಧೈರ್ಯ ತುಂಬಬೇಕು. ಸೊ ಇದನ್ನ ಹೆಚ್ಚಿಗೆ ಕೇಳ್ತಾ ಇರ್ತಾರೆ. ಪ್ರೆಗ್ನೆನ್ಸಿ ಅಂತ ಅನ್ನೋದು ಅದ್ಭುತವಾದಂತಹ ಜರ್ನಿ. ಆ ದೇವರು ಇನ್ನೊಂದು ಜೀವಕ್ಕೆ ಜನ್ಮ ಕೊಡುವಂತಹ ಶಕ್ತಿನ ಹೆಣ್ಣು ಮಕ್ಕಳಿಗೆ ಕೊಟ್ಟಿರೋದು. ಆ ಒಂದು ನಿಮ್ಮ ಲೈಫಲ್ಲಿ ನಡೀತಾ ಇದೆ ಅಂತ ಅಂದಾಗ, ನಿಮ್ಮ ಮನೆಯಲ್ಲಿ ಒಂದು ಜೀವ ಬರ್ತಾ ಇದೆ ಅಂತ ಅಂದಾಗ ಅದನ್ನ ಖುಷಿಯಿಂದ, ಸಂಭ್ರಮದಿಂದ ಅದನ್ನ welcome ಮಾಡೋದಕ್ಕೆ ನೀವು ಮೊದಲಿನಿಂದಲೇ ತಯಾರಿನ ಮಾಡ್ಕೋಬೇಕಾಗತ್ತೆ. ಅದು ನಿಮ್ಮ ಮನೆಯ ಲಕ್ಷ್ಮಿ, ನಿಮ್ಮ ಮನೆಯ ಸೊಸೆ ಇರ್ಬೋದು, ನಿಮ್ಮ ಹೆಂಡತಿ ಇರ್ಬೋದು, ಇವರನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರ ಮೂಲಕ ಏನು ಅದು ಆ ಮಗುವಿನ ಭವಿಷ್ಯ ಹಾಗೂ ನಿಮ್ಮ ಮನೆಯ ಭವಿಷ್ಯನ ನೀವು ನೋಡ್ಕೊಳ್ಬೋದು. I think ಇದು ನನಗೆ ಹೇಳಬೇಕಂತ ಅನ್ನಿಸ್ತು, ಇದನ್ನ ಶೇರ್ ಮಾಡಬೇಕು ಅಂತ. Because ನಾನು ಕೇಳ್ತಾ ಇರ್ತಿದ್ದೆ ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಹಸ್ಬೆಂಡ್ ಸರಿಯಾಗಿ ಕೇರ್ ಮಾಡ್ತಾ ಇರಲಿಲ್ಲ, ಒಂದು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ, ನಮ್ಮ ಅತ್ತೆ ಹಂಗಂತಿದ್ರು, ನಮ್ಮ ಮಾವ ಹಿಂಗಂತಿದ್ರು, ತುಂಬ ಅತ್ತಿದ್ದೆ, ನನ್ನ ಮಗು ಆರೋಗ್ಯ ಹಂಗಾಯಿತು ಹಿಂಗಾಯಿತು. ಸೀರಿಯಸ್ಲಿ 100ಕ್ಕೆ 100% ಪ್ರೆಗ್ನೆನ್ಸಿ ಅನ್ನೋದ್ರಲ್ಲಿ ನೀವು ಎಷ್ಟು ಚೆನ್ನಾಗಿ ಇರ್ತೀರಾ ಅಷ್ಟು ಚೆನ್ನಾಗಿ ಎಲ್ಲವೂ ಆಗುತ್ತೆ. ಮಗುವಿನ ಆರೋಗ್ಯ ಇರ್ಬೋದು, ಅದರ ಬೆಳವಣಿಗೆ ಇರ್ಬೋದು, ಅದರ ಮುಂದಿನ ಭವಿಷ್ಯ ಇರ್ಬೋದು. 100ಕ್ಕೆ 1000% ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ಹೇಗೆ ಇರ್ತೀರಾ, ಹೇಗೆ ನಿಮ್ಮ ಸುತ್ತಮುತ್ತ ಇರೋರು ನೋಡ್ಕೊಳ್ತಾರೆ, ಅದು ತುಂಬ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಖುಷಿಯಾಗಿ ಇರಿ. ಖುಷಿ ಅನ್ನೋದನ್ನ ಮನೇಲಿ ಪ್ರತಿಯೊಬ್ಬರು ಎಂಜಾಯ್ ಮಾಡಿ ಒಂದು ಸಮಯನ. I hope ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ನೆಕ್ಸ್ಟ್ ಯಾವುದು ಟಾಪಿಕ್ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು, ಹೇಳ್ಕೋಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತು, ಆ ವಿಚಾರದ ಬಗ್ಗೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾ, ನಿಮ್ಮ ಬ್ಲೆಸ್ಸಿಂಗ್ ವಿಶೇಷವಾಗಿ ನನ್ನ ಮೇಲೂ ಇರಲಿ, ಎಲ್ಲವೂ ಚೆನ್ನಾಗಾಗಲಿ ಅಂತ ನೀವು ಕೂಡ ದೇವ್ರ ಹತ್ರ ಬೇಡ್ಕೊಳ್ಳಿ ಅಂತ ಹೇಳ್ತಾ, thank you for watching. Love you all. Bye bye.